ವಿಷ್ಣುತೀರ್ಥಾಚಾರ್ಯರ ಪರಂಪರೆಯಲ್ಲಿ ಬಂದ ಶ್ರೀ ಭಾವಿ ಸಮೀರ ವಾದಿರಾಜ ತೀರ್ಥ ಭಾವಿ ಸಮೀರ ವಾದಿರಾಜ ತೀರ್ಥರ ಪಾವನ ಪೀಠವನ್ನು ಅಲಂಕರಿಸಿದಂತಹ ಶ್ರೀ ವಿಶ್ವೋತ್ತಮ ತೀರ್ಥರು ತಮ್ಮ ಎಲ್ಲ ಸದ್ ವೈಷ್ಣವರ ಗುಣಗಳಿಂದ ಮತ್ತು ಸೌಮ್ಯ ಸ್ವಭಾವದಿಂದ ಜಗತ್ತಿಗೆ ಪ್ರಸಿದ್ಧರಾದವರು. ಇಂದು ಯತಿಕುಲ ತಿಲಕರಾದ ವಿಶ್ವೋತ್ತಮರ ಆರಾಧನಾ ಮಹೋತ್ಸವ, ಅದರಲ್ಲೂ ಈ ಜ್ಞಾನಯಜ್ಞ. ಈ ಜ್ಞಾನಯಜ್ಞದಲ್ಲಿ ನನ್ನ ತೊದಲು ನುಡಿಗಳು ಅವರ ಬಗ್ಗೆ ಪ್ರಸ್ತಾಪಿಸುತ್ತೇನೆ. ಹಿಂದೊಮ್ಮೆ ಸಾವಿರದ ಒಂಬೈನೂರ ಮೂವತ್ತ ನಾಲ್ಕು ಶ್ರೀ ವಿಶ್ ಶ್ರೀಮುಖನಾಮ ಸಂವತ್ಸರದಲ್ಲಿ ಕೃಷ್ಣಾಚಾರ್ಯರು ಮತ್ತು ಕೃಷ್ಣವೇಣಿ ದೇವಿಯಲ್ಲಿ ಒಬ್ಬ ಅದ್ಭುತ ಬಾಲಕ ಹುಟ್ಟುತ್ತಾನೆ. ಅವನಿಗೆ ಮಾಧವ ಅಂತ ಹೆಸರಿಡ್ತಾರೆ. ಅವನು ಅವರ ಊರು ಉದ್ಯಾವರ, ಅಲ್ಲೇ ಮನೆ ಮಠ, ಅಲ್ಲೇ ವಾಸವಾಗಿ ಸಂತೋಷವಾಗಿರ್ತಾರೆ. ಮಾಧವ ಸ್ವಲ್ಪ ಬೆಳಿತಾನೆ. ಬೆಳೆದಾದ್ಮೇಲೆ ಎಲ್ಲರೂ ಆಟ ಆಡ್ದಂಗೆ ಅವನು ಆಟ ಆಡ್ತಿರ್ಬೇಕಾದ್ರೆ ಅವನದು ಏನು ಆಟ ಅಂತ ಕೇಳ್ತಾರೆ. ಏನು ಆಟ ಅಂತ ಕೇಳಿದಾಗ ಅವನು ಹೇಳ್ತಾನೆ, ಎರಡು ಕಲ್ಲಿರುತ್ತೆ, ಅದನ್ನು ಒಂದ್ರ ಮೇಲೆ ಒಂದು ಜೋಡಿಸಿ ಅದೇ ನನ್ನ ದೇವರು ಅಂತ ಪೂಜೆ ಮಾಡೋದು. ಅಷ್ಟೇ ಅಲ್ಲ, ಇನ್ನೊಂದು ಏನೇ ತಿನ್ಬೇಕಾದ್ರೂ ತಮ್ಮ ತಾಯಿ ಕೇಳ್ತಿದ್ನಂತೆ, ಅಮ್ಮ ಇದು ನೈವೇದ್ಯ ಆಗಿದೆಯಾ, ಹೋಗ್ಲಿ ತೀರ್ಥ ತಗೊಂಡು ತಿಂತಿದ್ಯಾ ಅಂತ ಕೇಳ್ತಿದ್ದಂತೆ. ಇದರಿಂದ ಅವರಿಬ್ಬರು ದಂಪತಿಗಳು ಕೂಡ ಎಷ್ಟು ಮನಸ್ಪೂರ್ವಕ ಮೆಚ್ಕೊಂಡಿದ್ರಂತೆ ಅವನ. ಹೀಗಿರುವಾಗ ಒಂದಿನ ವಿಶ್ವೇಂದ್ರ ತೀರ್ಥರ ಕರೆ ಬಂತಂತೆ. ಅದು ಅತ್ಯಂತ ಶುಭ ದಿನ ಅವರಿಗೆ. ವಿಶ್ವೇಶ ವಿಶ್ವೇಂದ್ರ ತೀರ್ಥರ ಕರೆ ಬಂತು. ಅವರು ಕೃಷ್ಣಾಚಾರ್ಯರ ಪತ್ನಿ ಸಮೇತ, ಪತ್ನಿ ಮಗನ ಸಮೇತ ಅಲ್ಲಿಗೆ ಬರ್ತಾರೆ. ಬಂದು ಗುರುಗಳು ಕುಶಲ ಪ್ರಶ್ನೆಗಳನ್ನು ಮಾಡ್ತಾರೆ, ಹೇಗಿದ್ದೀರಾ, ಏನ ಆರಾಮ ಅಂತ. ಕುಶಲ ಪ್ರಶ್ನೆಗಳನ್ನು ಮಾಡಿದ ಮೇಲೆ ಹೇಳ್ತಾರೆ, ನಿಮ್ಮ ಮಗ ಕೃಷ್ಣ ಸೇವೆಗಂತಲೇ ಧರೆಗಿಳಿದವನು, ಅಂಥವನನ್ನು ನೀವು ಮಠ ಸನ್ನಿಧಾನಕ್ಕೆ ಅರ್ಪಿಸಬೇಕು ಅಂತ ಹೇಳಿದಾಗ ಆ ಮಗನ ವಿಯೋಗ ಅಂದರೆ ಮಗನನ್ನು ಬಿಟ್ಟು ಹೋಗ್ ಮಗ ಎಲ್ಲಿ ಬಿಟ್ಟು ಹೋಗ್ಬಿಡ್ತಾನೋ ಅಂತ ಭಯಕ್ಕೆ ಕೃಷ್ಣವೇಣಿ ದೇವಿ ಅಲ್ಲೇ ಅಳ್ಲಿಕ್ಕೆ ಸ್ಟಾರ್ಟ್ ಮಾಡ್ತಾರಂತೆ, ಅಲ್ಲೇ ಅಳ್ಲಿಕ್ಕೆ ಶುರು ಮಾಡ್ತಾರಂತೆ. ಇದನ್ನು ನೋಡಿದ ಗುರುಗಳು ದೇವರ ಇಚ್ಛೆಯಂತೆ ಆಗಲಿ ಅಂತ ಹೇಳ್ತಾರೆ. ಮತ್ತೆ ಮನೆಗೆ ಬರ್ತಾರೆ. ಮನೆಗೆ ಬಂದಮೇಲೆ ಭೋಜನಾದಿಗಳನ್ನು ಮುಗಿಸಿ ಆವತ್ತು ರಾತ್ರಿ ಕೃಷ್ಣವೇಣಿ ದೇವಿಗೆ ಒಂದು ಕನಸು ಬೀಳುತ್ತೆ. ಅದೇನಂದ್ರೆ, ತನ್ನ ಮಗ ಸೋದೆ ಮಠದಲ್ಲಿ ಬಂದಂತಹ ಪಾವನ ಪೀಠದ ಮೇಲೆ ವಿರಾಜಿಸ್ತಿರ್ತಾನೆ ಅಂತ ಸ್ವಪ್ನ ಆಗತ್ತೆ. ಅದು ಶುಭ ಸ್ವಪ್ನ ಅಂದ್ರೂ ಭಯ ಆಗ್ತಿರತ್ತೆ, ಮಗ ಎಲ್ಲಿ ಬಿಟ್ಟೋಗ್ಬಿಡ್ತಾನ ಅಂತ. ಆಯ್ತು, ಅದನ್ನು ಯಾರಿಗೂ ಹೇಳಲ್ಲ. ಮಾರನೇ ದಿನ ಅದೇ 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 ಸ್ವಪ್ನ ಆಗತ್ತೆ. ಅದ್ರ ಮಾರನೇ ದಿನ ಅದೇ ಮತ್ತೆ ಅದೇ ಸ್ವಪ್ನ ಆಗತ್ತೆ. ಇದನ್ನು ಹೇಳಿದ್ರೆ ಸರಿಯಲ್ಲ, ಸರಿ ಆಗಲ್ಲ ಮತ್ತೆ ಅಂತ ಹೇಳಿ ಮಗನನ್ನು ಮಠಕ್ಕೆ ಒಪ್ಸೋಕ್ಕೆ ಸಿದ್ಧಳಾಗ್ತಾಳೆ. ಇನ್ನು ಒಂಬತ್ತು ವರ್ಷದ ಹುಡುಗ ವಟು ಮಾಧವ, ಅವನಿಗೆ ಸ್ವಭಾನುನಾಮ ಸಂವತ್ಸರದಲ್ಲಿ ಸನ್ಯಾಸಾಶ್ರಮ ಸ್ವೀಕಾರ ಮಾಡ್ತಾ ಮಾಡ್ತಾನೆ. ಅವನಿಗೆ ವಿಶ್ವೇಂದ್ರ ತೀರ್ಥರು ವಿಶ್ವೋತ್ತಮ ತೀರ್ಥ ಎಂದು ನಾಮಕರಣ ಮಾಡ್ತಾರೆ, ಆಶ್ರಮ ನಾಮ ಕೊಡ್ತಾರೆ. ಅದು ಆ ಮಾಧವನಿಗೆ ಅನ್ವರ್ಥವಾಗಿತ್ತಂತೆ.
ಅಲ್ಲಿ ಒಂದು ಶ್ಲೋಕ ಹೇಳ್ತಾರೆ, ಜಗದ್ವರ್ತಯತೀತ್ಯುಕ್ತ್ಯಾ ವಿಶ್ವಂ ಬ್ರಹ್ಮ ಸಮೀರತಂ ಉತ್ತಮಂ ಬೋಧಕಂ ತೀರ್ಥಂ ಗುರಶ್ಚ ತದ್ವದ್ ತದ್ವಿದಗ್ರಣೀ. ಈ ಶ್ಲೋಕಕ್ಕೆ ಅರ್ಥ ಏನಂತ ಹೇಳಿದ್ರೆ, ಬ್ರಹ್ಮ ಜಗತ್ ಪ್ರೇರಕನಾದ ಬ್ರಹ್ಮನು ವಿಶ್ವ ಶಬ್ದಕ್ಕೆ ವಾಚ್ಯನಾಗಿದ್ದಾನೆ. ಅಂಥ ವಿಶ್ ವಿಶ್ವ ಶಬ್ದಕ್ಕೆ ವಾಚ್ಯನಾದ ಬ್ರಹ್ಮನನ್ನು ಬೋಧನೆ ಯಾರು ಮಾಡ್ತಾರೋ ಅವನಿಗೆ ಉತ್ತಮ ಅಂತ ಹೆಸರು. ಅವನು ಅವರು ಗುರುಗಳ ಗುರುಶ್ರೇಷ್ಠರಾಗಿದ್ದರೆ ತೀರ್ಥ ಅಂತ ಹೆಸರು ಬರುತ್ತೆ. ಆದ್ರಿಂದ ಈ ಮಹಾತ್ಮರಿಗೆ ವಿಶ್ವೋತ್ತಮ ತೀರ್ಥ ಅಂತ ಹೆಸರು ಕೊಟ್ಟರು. ಆಯ್ತು, ವಿಶ್ವೋತ್ತಮ ತೀರ್ಥರು.